ನಮಸ್ಕಾರ. ಇವತ್ತು ವಾಹಿನಿಯಲ್ಲಿ ನೋಡಿದೆ, ಮಾಧ್ಯಮದಲ್ಲೂ ನೋಡಿದೆ, ಜಿಲ್ಲೆಯಲ್ಲಿ ಮ್, ವಿಶ್ವ ಮೀನುಗಾರ ದಿವಸ ಮಾಡಿದ್ರು, ಅದ್ರ ಜೊತೆ ಮತ್ಸ್ಯ ಆ, ಮೇಳ ಅಂತ ಮಾಡಿದ್ರು. ಸಂತೋಷ. ನಾನು ಮಾನ್ಯ ಸಚಿವರಲ್ಲಿ ಹೇಳಿದಿಷ್ಟೇ, ಏನು ಇವತ್ತು ನೀವು ಮತ್ಸ್ಯ ಮೇಳ ಏನು ವಿಶ್ವ ಮೀನುಗಾರ ದಿವಸ ಮಾಡಿದ್ರಿ, ಸಂತೋಷ. ಆದ್ರೆ ನೀವು ಏನು ಈ ಕಷ್ಟದ ಸಂದರ್ಭದಲ್ಲಿ ಇವತ್ತು ಭಟ್ಕಳ ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥ ತಮಗೆ ಗೊತ್ತಿದೆ. ಇಡೀ ಜಿಲ್ಲೆ, ರಾಜ್ಯದಲ್ಲಾಗಿರ್ಬೋದು, ನನ್ನ ಕ್ಷೇತ್ರದಲ್ಲಾಗಿರ್ಬೋದು, ಇವತ್ತು ಆ, ಒಂದು ಲೋಡ್ ರೇತಿ ಸಿಗದೆ ಇವತ್ತು ಕಾರ್ಮಿಕರು ಒಂದು ಊಟ, ಒಂದು ಹೊತ್ತಿನ ಊಟಕ್ಕೂ ಇವತ್ತು ತತ್ವರಾಗಿರ್ತಕ್ಕಂಥ ತಾವು ನೋಡಿದ್ದೀರಿ. ಇವತ್ತು ಮತ್ತೆ ರೇಷನ್ ಕಾರ್ಡ್ ಒಂದು ಲಕ್ಷಗಟ್ಟಲೆ ಜನರಿಗೆ ಇವತ್ತು ರೇಷನ್ ಕಾರ್ಡ್ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಪ್ರತಿ ದಿವಸ ಕಚೇರಿಗಳನ್ನ ತಿರುಗಾಡ್ತಾ ಇದ್ದಾರೆ. ಅದ್ರ ಜೊತೆ ಇವತ್ತು ತಮ್ಮ ಸ್ವಂತ ಭೂಮಿಯನ್ನ ಇವತ್ತು ರೈತರು ಕಳ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ವಿಶ್ವ ಆ, ಮೀನುಗಾರ ದಿವಸ ಮಾಡಿಕೊಂಡು ಇವತ್ತು ಆ, ವೇದಿಕೆ ಮೇಲೆ ನೋಡಿದೆ, ತುಂಬಾ ದುಃಖ ಆಯ್ತು, ನಾಚಿಕೆನೂ ಆಯ್ತು. ಯಾಕಂದ್ರೆ ಇವತ್ತು ಆ ವೇದಿಕೆ ಮೇಲೆ ಮೋಜು ಮಸ್ತಿಯಲ್ಲಿ ತೊಡಗಿರ್ತಕ್ಕಂಥವ್ರು ಇವತ್ತು ಮೀನುಗಾರ ಸಚಿವರು. ಇವತ್ತು ಏನು ಮೀನುಗಾರಿಕಾ ದಿವಸ ನಾವು ನಮ್ಮ ಸರ್ಕಾರ ಇದ್ದಾಗೂ ಸಹ ಇವತ್ತು ಬ್ಯಾಂಕೆಟ್, ವಿಧಾನಸೌಧ ಬ್ಯಾಂಕೆಟ್ ಹಾಲ್ ಅಲ್ಲಿ ಮಾಡ್ತಾ ಇದ್ವಿ. ಇವತ್ತು ಈ ಕಷ್ಟದ ಸಂದರ್ಭದಲ್ಲಿ ಜನರು ಇವತ್ತು ನೀವು ತಾವು ಗೆದ್ದು ಆ, ಒಂದೂವರೆ ಒಂದು ಮುಕ್ಕಾಲು ವರ್ಷ ಆಯ್ತು, ಒಂದೇ ಒಂದು ರೂಪಾಯಿ ಅನುದಾನ ತರದೆ ಇವತ್ತು ವಿಶ್- ವಿಶ್ವ ಮೀನುಗಾರ ದಿವಸ ಮಾಡಿ ಕೋಟಿಗಟ್ಟಲೆ ಇವತ್ತು ಐದರಿಂದ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನೀವು ಕಾರ್ಯಕ್ರಮವನ್ನ ಮಾಡಿ ಇವತ್ತು ಆ, ನಿಜವಾಗ್ಲೂ ಇಡೀ ಕ್ಷೇತ್ರಕ್ಕೆ, ಜಿಲ್ಲೆಗೆ ಮಾಡ್ತಕ್ಕಂಥ ದ್ರೋಹ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಮಾನ್ಯ ಮೀನುಗಾರಿಕಾ ಸಚಿವರಿಗೆ ಹೇಳಿಕ್ ಬಯಸ್ತೇನೆ. ಇದೇ ಮೀನುಗಾರರು ಕಳೆದ ಎಂಟತ್ತು ವರ್ಷಗಳಿಂದ ತಮ್ಮ ಸರ್ಟಿಫಿಕೇಟ್ ಸಮಸ್ಯೆಯಿಂದ ಇವತ್ತು ಕೆಲಸಗಳನ್ನ ಕಳ್ಕೊಳ್ತಾ ಇದ್ದಾರೆ. ಇವತ್ತು ಗೊಂಡ ಸಮಾಜದವರು ಇವತ್ತು ತಮ್ಮ ಜಾಬ್ಗಳನ್ನ ಕಳ್ಕೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು ಧ್ಯಾನ ವಹಿಸೋದು ಬಿಟ್ಟು, ಅದ್ರ ಬಗ್ಗೆ ಚಿಂತನೆ ನಡೆಸೋದು ಬಿಟ್ಟು ಇವತ್ತು ಮೀನುಗಾರಿಕಾ ದಿವಸದಲ್ಲಿ ಮೋಜು ಮಸ್ತಿಯಲ್ಲಿ ತೊಡಗಿರ್ತಕ್ಕಂಥದ್ದು, ಇವತ್ತು ವೇದಿಕೆ ಮೇಲೆ ಒಬ್ಬ ಸಚಿವರಾಗಿ ಇಡೀ ಜಿಲ್ಲೆಯ ಶಾಸಕರೆಲ್ಲರೂ ಸೇರಿ ಕುಣಿತಕ್ಕಂಥದ್ದು ನಿಜವಾಗ್ಲೂ ಇದು ಒಂದು ದುರ್ದೈವ ಅಂತಕ್ಕಂಥ ಮಾತನ್ನ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಒಂದೇ ಒಂದು ಮೀನುಗಾರರಿಗೆ ಇಲ್ಲ ಏನು ಎಸ್ ಟಿ ಸಮಾಜದವ್ರಿಗೆ ಒಂದು ಮನವಿ ಕೊಡ್ಲಿಕ್ಕೂ ನೀವು ಅವಕಾಶ ಮಾಡಿಕೊಟ್ಟಿಲ್ಲ. ಒಂದು ಮನವಿಯನ್ನ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೋದಿತ್ತು, ಅದಕ್ಕೂ ಅವಕಾಶ ಕೊಟ್ಟಿಲ್ಲ. ಕೋಟಿಗಟ್ಟಲೆ ರೂಪಾಯಿ ಖರ್ಚು ಮಾಡಿ ನಿಮ್ಮ ವೈಯಕ್ತಿಕ ತೆವಲುಗಳನ್ನ ತೀರ್ಸ್ಕೊಳ್ಳುವಂತ ಕೆಲಸ ಇವತ್ತು ವೇದಿಕೆ ಮೇಲೆ ಮಾಡ್ತಾ ಇದ್ರಿ.